ನಮಸ್ಕಾರ. ದೇವರು ಮೆಟ್ಟಿದ ಮಣ್ಣಿನಲ್ಲಿ ಹುಟ್ಟಿದ ನಿಮ್ಮನ್ನೆಲ್ಲ ನಮ್ಮ ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಸಾಕ್ಷಾತ್ ವಿಷ್ಣುದೇವನೇ ಕುಬೇರನ ಕೈನಿಂದ ಸಾಲವನ್ನು ಪಡೆದುಕೊಂಡು ಅದನ್ನು ತೀರಿಸಲು ಏಳು ಬೆಟ್ಟಗಳ ನಡುವೆ ಕುಳಿತಿದ್ದಾನೆ ಎಂದು ನಂಬುವಂತಹ ಪುಣ್ಯಕ್ಷೇತ್ರವೇ ತಿರುಮಲ. ಇಲ್ಲಿನ ಸ್ವಾಮಿಯ ಶ್ರೀ ಸನ್ನಿಧಿಗೆ ಹೋಗಿ ಗೋವಿಂದ ಎಂದು ಶಿರಬಾಗಿ ಕೈ ಮುಗಿದರೆ ತನ್ನ ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಿಸುತ್ತಾನೆ ಈ ಏಳು ಬೆಟ್ಟಗಳ ಒಡೆಯನು. ಇಂತಹ ಕಾರ್ಣಿಕದ ಮಣ್ಣಿನಲ್ಲಿ ಜಗತ್ಪ್ರಸಿದ್ಧವಾದಂತಹ ಸ್ವಾಮಿಯ ಪರಮಪ್ರಸಾದ ಎಂದೇ ಭಾವಿಸುವ ತಿರುಪತಿಯ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನು ಹಾಕಿದ್ದಾರೆ ಎನ್ನುವುದು ನಂಬಲು ಅಸಾಧ್ಯವಾದಂತಹ ವಿಚಾರ. ಹೌದು, ಈ ಸಂಗತಿ ನಡೆದಿದ್ದಂತೂ ಅಕ್ಷರಶಃ ಸತ್ಯ. ಆದರೆ ಪಾಪ, ಇಂತಹ ಮಹತ್ಕಾರ್ಯವೆಸಗಿದ ಪುಣ್ಯಾತ್ಮನ ಕೆಟ್ಟ ಉದ್ದೇಶ ಕೊನೆಗೂ ಈಡೇರಲೇ ಇಲ್ಲ. ಇದರಿಂದ ಲಡ್ಡು ಮೈಲಿಗೆ ಆಯಿತೇ ಹೊರತು ಭಕ್ತರು ಭಗವಂತನ ಮೇಲಿಟ್ಟ ಭಕ್ತಿ ಮೈಲಿಗೆ ಆಗಿಲ್ಲ. ಇಂತಹ ಕಿಡಿಗೇಡಿಗಳನ್ನು ಸಾವಿರಾರು ವರ್ಷಗಳಿಂದ ನೋಡುತ್ತಲೇ ಬಂದ ನಮ್ಮ ಸಮಾಜಕ್ಕೆ ಇದೊಂದು ಎಚ್ಚರಿಕೆಯ ಘಂಟೆಯಷ್ಟೇ. ಮೊಘಲರು, ಆಂಗ್ಲರು, ಡಚ್ಚರು, ಪೋರ್ಚುಗೀಸರಂತಹ ಎಷ್ಟೋ ದಂಡುಗಳಿಂದಲೇ ಅಳಿಸಲಾಗದಂತಹ ನಮ್ಮ ಸಂಸ್ಕೃತಿಯನ್ನು ಈ ಲಡ್ಡಿನೊಳಗಿನ ಕೊಬ್ಬಿನಿಂದಾದರೂ ಏನು ತಾನೇ ಮಾಡಲು ಸಾಧ್ಯ ಹೇಳಿ? ಎಲ್ಲ ಸಂಪ್ರದಾಯ ಆಚರಣೆಗಳನ್ನು ಗೌರವಿಸುವ ನಮ್ಮ ದೇಶದಲ್ಲಿ ಇಂದಿಗೂ ಇಂತಹ ಯಕಶ್ಚಿತ್ ಯೋಚನೆ ಇರುವಂತಹ ವ್ಯಕ್ತಿಗಳು ಇದ್ದಾರೆ ಎನ್ನುವುದು ನಿಜಕ್ಕೂ ಬೇಸರದ ಸಂಗತಿ. ದೈತ್ಯ ದಾನವರಿಂದಲೇ ಅಳಿಸಲಾಗದಂತಹ ಭಕ್ತಿಗೆ ರಾವಣನಂತಹ ರಾಕ್ಷಸರ ಅರಸನೇ ಪರಮನೆನಿಸಿಕೊಂಡಂತಹ ಉದಾಹರಣೆಗಳು ಸಾಕಷ್ಟಿವೆ. ದೇಶದ ಎಲ್ಲ ಪ್ರಜೆಗಳಿಗೂ ಧಾರ್ಮಿಕ ಸ್ವಾತಂತ್ರ್ಯ ನೀಡಿದ ಹೆಮ್ಮೆಗೆ ಪಾತ್ರವಾದ ನಮ್ಮ ದೇಶದಲ್ಲಿ ಅದಕ್ಕೆ ಧಕ್ಕೆಯಾದರೆ ತಕ್ಕ ಶಿಕ್ಷೆಯನ್ನು ನೀಡುವಂತಹ ಕಾನೂನಿನ ವ್ಯವಸ್ಥೆಯೂ ಇದೆ ಎನ್ನುವ ಕನಿಷ್ಠ ಪರಿಕಲ್ಪನೆಯು ಕಿಡಿಗೇಡಿಗಳಿಗೆ ಇರಲಿಲ್ಲ ಎನ್ನುವುದು ನಿಜಕ್ಕೂ ವಿಪರ್ಯಾಸ. ಎಲ್ಲ ಸಮುದಾಯಗಳ ಪ್ರತಿಯೊಂದು ಆಚರಣೆಗಳಿಗೂ ಅವರದ್ದೇ ಆದ ಕಾರಣಗಳಿದ್ದು, ದಯವಿಟ್ಟು ಎಲ್ಲ ಸಂಪ್ರದಾಯ ಮತ್ತು ಸಂಸ್ಕೃತಿಗಳನ್ನು ಗೌರವಿಸಿ ಎಂದು ತಮ್ಮೆಲ್ಲರಲ್ಲಿ ಕೈಮುಗಿದು ಕೇಳಿಕೊಳ್ಳುತ್ತೇವೆ. ಒಂದು ಸಣ್ಣ ಸಂದೇಶವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ದೊಡ್ಡ ಉದ್ದೇಶ ಸಣ್ಣ ಸಂದೇಶದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.